ಹೆಸರು?
ಕೈಕಾಲು ನೋವು, ರಾಯನ್.
ನಿಮ್ಮ ಹೆಸರು?
ಮೊರಂಟೆ ಬರೋದು ಈ ಥರ.
ಯಾವಾಗಿಂದ?
ಇದು ಸುಮಾರು ಸಮಯದಿಂದ ಬರ್ತಾ ಇದೆ.
ಸುಮಾರು ಸಮಯದ ಅಂದಾಜು?
ಒಂದು ಒಂದು ಫೈವ್ ಸಿಕ್ಸ್ ಮಂತಿಂದ ಈ ಥರ ಬರ್ತಾ ಇದೆ.
ಫೈವ್ ಸಿಕ್ಸ್ ಮಂತ್ ಇಂದ. ನೋವು ಈಗ ಉಂಟಾ?
ಹ್ಞೂ ಈಗ ಒಂದೊಂದು ಸಲ ಬರ್ತದೆ ಕಾಲಲ್ಲೆಲ್ಲ.
ನೋವು ಉಂಟಾ ಅಲ್ಲಿ? ಈಗ ಉಂಟು.
ಈಗ ಎಂತಲ್ಲ, ಒಂದೊಂದು ಸಲ ಬರುತ್ತೆ. ಗಾಡಿಯಲ್ಲಿ ಕೂತ್ಕೊಂಡು ಹೋಗಿ ದೊಡ್ಡ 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 ಥರ ಬರುತ್ತೆ ಕಾಲಲ್ಲಿ.
ಮೊರಂಟೆ ಬಂದ ಹಾಗೆ ಬರುವುದು.
ಹ್ಞೂ ಹೊಟ್ಟೆಯಲ್ಲೆಲ್ಲ ಬರುತ್ತೆ.
ಓಕೆ, ಹಿಡಿದ ಹಾಗೆ. ಈಗ ಉಂಟಾ?
ಈಗ ಎಂತ ಇಲ್ಲ,
ಈಗಿಲ್ಲ. ಈಗ ಯೇಸು ಗುಣ ಮಾಡ್ತಾನೆ ನಂಬ್ತೀರಾ?
ನಂಬ್ತೀವಿ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದಾನೆ. ಸಹೋದರ ರಾಯನ್ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನಪ್ಪ. ಅವರ ಹೊಟ್ಟೆ ಮೇಲೆ, ಎದೆ ಮೇಲೆ, ಕರ್ತನೆ ಕಾಲಿನ ಮೇಲೆ ಕರ್ತ ಹೋರಾಡುವಂತ ಎಲ್ಲ ಮೊರಂಟಾಗಿ ಬರುವಂತ ಅಂಧಕಾರ ಶಕ್ತಿಗೆ ರೋಗಾತ್ಮ ಬಲಗಳನ್ನು ಅವರ ಶರೀರದಿಂದ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾರೆ. Out in the name of Jesus. Free ಆಗಲಿ, ಕಾಲುಗಳು ಫ್ರೀ ಆಗಲಿ, ನರಗಳು ಫ್ರೀ ಆಗಲಿ, ಮಾಂಸ ಖಂಡಗಳು ಫ್ರೀ ಆಗಲಿ. In the name of Jesus. One Peter two twenty four. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ರಾಯನ್ಗೆ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ರಾಯನ್ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ರಾಯನ್ ಗುಣವಾಯ್ತು. ಅಂಧಕಾರ ಬಲ ಅಳಿಲಿ, ಬಿಟ್ಟೋಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಅಂಧಕಾರ ಬಲ ಬಿಟ್ಟೋಗಲಿ, ಬಿಟ್ಟೋಗಲಿ, ಬಿಟ್ಟೋಗಲಿ. Out in the name of Jesus. Free ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಸೌಖ್ಯವಾಗಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ. ಬಂಧನ ಅಡಿಯಲಿ, ಆ ಬಂಧನ ಅಡಿಯಲಿ, ಆ ನೆಗೆಟಿವ್ ಬಂಧನ ಅಡಿಯಲಿ. In the name of Jesus. ನರಗಳ ಮೇಲೆ, ಮಾಂಸಖಂಡಗಳ ಮೇಲೆ ಹೊರಡುವ, ಕಾಲಿನ ಮೇಲೆ ಹೊರಡುವ, ಶರೀರದ ಮೇಲೆ ಹೊರಡುವ ಆ ನೆಗೆಟಿವ್ ಸ್ಪಿರಿಟ್ ಅದು ಬಿಟ್ಟೋಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ. In the name of Jesus, in the name of Jesus, in the name of Jesus. ಸೌಖ್ಯ ಮಾಡಿದಕ್ಕೆ ಸ್ತೋತ್ರಪ್ಪ ಯೇಸುವಿನ ಹೆಸರು ತಂದೆ, ಆಮೆನ್. ಏನಾಯ್ತು ಅನುಭವ ಹೇಳಿ?
ಓಕೆ, ಚೆನ್ನಾಗಾಗ್ತಾಯಿದೆ.
ಏನಾಯ್ತು ಆಕ್ಚುಲಿ?
ಕೆ ರಿಲೀಫ್ ಆದಂಗೆ ಆಗ್ತದೆ.
ಆ ನೆಗೆಟಿವ್ ಸ್ಪಿರಿಟ್ ಅದು ಬಂಧನ, ಅದು ಬಿಡುಗಡೆ ಮಾಡಿದೆ. God bless.